ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ನಮ್ಮ ರಕ್ಷುಂದ ವಾಪಸ್ PGಗೆ ಬಿಡತ್ತೀವಿ ನೋಡ್ರಿ. ಹಾಲಿಡೇಸ್ ಅಂತೂ ಮುಗೀತ, ಸಮ್ಮರ್ ಹಾಲಿಡೇಸ್ ಎಲ್ಲ ಹುಡುಗರ್ದು ಮುಗ್ದೈತಿ ಈಗ ಸದ್ಯಕ್ಕೆ. ಈಗ ವಾಪಸ್ ಆಕಿ ಕಾಲೇಜನು ಸ್ಟಾರ್ಟ್ ಆಗೈತಿ. ಈಕಿನ ಒಂದು ಸ್ವಲ್ಪ PGಗೆ ಬಿಡಬೇಕು, ಒಂದಿಷ್ಟು ಶಾಪಿಂಗ್ ಐತಿ ಇವತ್ತು. ಆಕಿಗೆ ಹೇರ್ ಕಟ್ ಒಂಚೂರು ಸಲೂನಿಗೆ ಅದು ಹೋಗೋದೈತಿ. ಹಂಗೆ ನಿಮ್ಮ ಜೊತೆನೂ ಶೇರ್ ಮಾಡಿದ್ರಾತ ಅಂತಂದ್ರೆ ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಹಂಗಾರ ಬರ್ರಿ. ಇವತ್ತು ಆ್ಯಕ್ಚುಲಿ ಅಮ್ಮನ ಇಲ್ಲೇ ಬಿಟ್ಟು ಹೊಂಟೀನಿ, ಅಂದ್ರೆ ಊರಾಗ ಬಿಡ್ತೀನಿ. ಅಲ್ಲೇ ಹುಡುಗರೆಲ್ಲ ಇರ್ತಾರಲ್ಲ, ಅವ್ರ ಜೊತೆ ಇರ್ತಾಳೆ ಆಕಿ. ಆಕಿದೇನು ಈಗ ಏನು ಪ್ರಾಬ್ಲಮ್ ಇಲ್ಲ. ಈಗ ಅಂದ್ರೆ ಇಲ್ಲಾಂದ್ರೆ ನಮ್ಮ ಜೊತೆ ಕರ್ಕೊಂಬಂದ್ರೆ ಆಕಿ ಸುಮ್ಮ ಕಿರಿಕಿರಿಗೆ, ಆಕಿಗೂ ಕಿರಿಕಿರಿ ಆಕೈತಿ, ನಮಗೂ ಚಂದಾಗಿ ಶಾಪಿಂಗ್ ಮಾಡೋಕ್ಕಾಗಂಗಿಲ್ಲ. ಸದ್ಯಕ್ಕೆ ಆಕಿನ ಊರಾಗ ಬಿಟ್ಟು ನಾನು ರಕ್ಷು ಅಷ್ಟೇ ಹೊಂಟೀವಿ ಈಗ. ಆಮೇಲೆ ವಾಪಸ್ ಇವರು ಕರ್ಯಾಕೆ ಬರ್ತಾರೆ, ನನ್ನ ಹಸ್ಬೆಂಡ್ ಹೊಳ್ಳಿ ಕರ್ಯಾಕೆ ಬರ್ತಾರೆ ನಮ್ಮನ್ನ. ಬರುವಾಗ ಆಕಿನ ಕರ್ಕೊಂಡು ಬರ್ತಾರ. ಈಗ ಸದ್ಯಕ್ಕೆ ಹೋಗೋಣ ಬರ್ರಿ. ಇವತ್ತು ಹೆಂಗಿರುತ್ತಪ್ಪ ಡೇ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ ಹೋಗೋಣ. ಇವತ್ತು ಮಂಗಳವಾರ ಆಗಿರೋದ್ರಿಂದ ರನ್ನಿಗೆ ಬಂದೀವಿ ನೋಡ್ರಿ. ಹೆಣ್ಮಕ್ಳಿಗೆ ಉಚಿತ ಸಾರಿಗೆ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗೈತೆ ನೋಡ್ರಿ. ನಾವು ಈಗ ಆಧಾರ್ ಕಾರ್ಡ್ ತೋರಿಸಿ ಈಗ ಹುಬ್ಳಿ ಕಡೆ ಪಯಣ ಶುರು ಮಾಡೀವಿ. ಇವಾಗ ಜಸ್ಟ್ ಹುಬ್ಳಿಗೆ ಬಂದ್ವಿ ನೋಡ್ರಿ ನಾವು. ಫಸ್ಟಿಗೆ ಸಲೂನ್ ಹೊಂಟೀವಿ, ಅಲ್ಲೇ ಮೇಲೆ ಐತ್ಲ ಅಲ್ಲಿ ಹೊಂಟೀವಿ. ಈಗ ಸದ್ಯಕ್ಕೆ ಒಂಚೂರು ಹೊಟ್ಟೆ ಹಸತಿ, ಏನ್ರ ತಿನ್ಕೊಂಡು ಟಿಫಿನ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ದೋಸೆ ತಿನ್ನಕಂತಂದು ಬಂದೀವಿ. ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ ನಾ ದೋಸಾನ, ನೋಡೋಣ ಚಲೋ ಐತೆ ಏನಿಲ್ಲ. ದೋಸೆ ಬಂತು ನೋಡ್ರಿ, ಮಸ್ತ್ ಕಾಣಕತೈತಿ. ತಿಂದು ನೋಡ್ರಿ ಹಂಗೈತಿ, ಕ್ರಿಸ್ಪಿ ಅದಾವನ. ಪಲ್ಯ ಹೊಡ್ಕತ್ತೀನಿ. ಚಲೋ ಐತಾ? ಓಕೆ, ಚಲೋ ಆಯ್ತಾ? ಇವಾಗ ಸಲೂನಿಗೆ ಬಂದ್ವಿ ನೋಡ್ರಿ. ಮಸ್ತ್ ಐತಿ ಸಲೂನ್. ನೋಡ್ಬೇಕು ಯಾವ ಥರ ಹೇರ್ ಕಟ್ ಎಲ್ಲ ಹೆಂಗೆ ಮಾಡ್ತಾರ ಅದೆಲ್ಲ ನೋಡ್ಬೇಕು. ಈಗ ರಕ್ಷುನ್ ಹೇರ್ ಕಟ್ ಮಾಡತ್ತಾರ, ಸದ್ಯಕ್ಕೆ ಹೇರ್ ವಾಶ್ ಮಾಡತ್ತಾರ, ಅಲ್ಲೇ ತೋರಿಸ್ತೀನಿ. ಆಂಬಿಯನ್ಸ್ ಅಂತೂ ಮಸ್ತ್ ಐತಿ. ಚಲೋ ಅನ್ನಿಸ್ತಾ? ಓಕೆ, ಏನು ಕಾಣಲ್ಲ. ಚಲೋ ಆಯ್ತಾ? ಪೂರವಳ್ಳಿ ಕಡೆ. ಹಾಂ, ಈ ಸೈಡ್ ಒಳಗೆ ಫ್ರಂಟ್. <laughs> ಸೂಪರಾ? ಹಾಂ ನೋಡ್ರಿ, ರಕ್ಷನ್ ಹೇರ್ ಕಟ್ ಅಂತೂ ಆತ, ಮಸ್ತ್ ಮಾಡ್ಯಾರ. ಈ ಸಲೂನ್ ಸಜೆಸ್ಟ್ ಮಾಡ್ತೀನಿ ನಿಮಗೆ. ದೇಶಪಾಂಡೆ ನಗರ ಒಳಗೈತಿ ಬೆಲ್ಲ, ಬೆಲ್ಲ ಯುನಿಸೆಕ್ಸ್ ಸಲೂನ. ಚಲೋ ಮಾಡ್ಯಾರ. ಆದ್ರೆ ಹೇರ್ ಕಟ್ ಅಂತೂ ನೋಡ್ರಿ, ನೀವು ನೋಡ್ತಿರ್ಬೋದು, ಸೆಟ್ಟಿಂಗ್ನು ಅಷ್ಟು ಚಲೋ ಮಾಡ್ಯಾರ. ಹೇರ್ ಕಲರಿಂದು ಕೇಳಿದೆ ನಾನು. ಆ್ಯಕ್ಚುಲಿ ಹೇರ್ ಕಲರ್ ಮಾಡಿಸೋದೈತಿ, ಹೈಲೈಟ್ಸ್ ಮಾಡಿಸ್ಬೇಕಂತ ಭಾಳ ಆಸೆ ಐತೆ ನನಗೆ. ನೋಡೋಣ, ನಂಗೆ ಯಾಕೋ ರೇಟ ಇನ್ನೊಂದು ಎರಡು ಕಡೆ ಕೇಳಿ ಫೈನಲ್ ಮಾಡಿದ್ರೆ ಆತಂತ ಅನ್ಕೊಂಡೇನಿ. ನನ್ನ ಹೇರ್ ಇಷ್ಟ ಶಾರ್ಟ್ ಮಾಡ್ಕೊಂಬಿಟ್ಟೀನಿ ನಾನು ಈ ಸಲ. ನೋಡೋಣ, ಹಂಗೇನ್ರ ನೀವು ಹೇಳ್ರಿ ಎಷ್ಟು ಪ್ರೈಸ್ ಆಗ್ಬೋದು. ಇವ್ರಂತೂ 5000 ಅಂತಂದ್ರೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ ಮ್ಯಾಮ್ ಅಂತ ಹೇಳಿದ್ರು. ನೋಡೋಣ, ನೆಕ್ಸ್ಟ್ ಟೈಮ್ ನೀವು ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ ನಂಗೆ, ಎಷ್ಟು ಆಗ್ಬೋದು ಇಷ್ಟು ಹೇರ್ ಕಲರಿಂಗ್ ಮಾಡಕ್ಕೆ, ಹೈಲೈಟ್ ಮಾಡ್ಸಕ್ಕಂತಂದು. ನಡ್ರಿ, ಈಗ ಮಾರ್ಕೆಟ್ ಕಡೆ ಹೋಗೋಣ. ಮತ್ತೆಲ್ಲ ಹೋಗೋದು ರಕ್ಷು?
ಬುಕ್ಸ್ ತಗೋಬೇಕಾ? ಒಂದಿಷ್ಟು ಬುಕ್ಸ್ ತಗೊಂಡು.
ಓಕೆ, ಈಗ ಒಂದಿಷ್ಟು ಈಗ
ಸ್ಟೇಷನರಿ ತಗೋಬೇಕು.
ಈಗಿನ PGಗೆ ದಬ್ಬೇಕು.
ಜಲ್ದಿ ಕಳಿಸರ.
ನೋಡೋಣ, ಇನ್ನೊಂದಿಷ್ಟು ಶಾಪಿಂಗ್ ಅದು ಮಾಡ್ತೇವಿ. ಮಸ್ತ್ ಶಾಪಿಂಗ್ ಮಾಡಿದ್ವಿ ನೋಡ್ರಿ. V2 ಒಳಗೆ ಒಂದು ಸ್ವಲ್ಪ ಜುಡಿಯೋದಾಗದೆಲ್ಲ ಮಸ್ತ್ ಶಾಪಿಂಗ್ ಮಾಡಿದ್ವಿ. ನಾನು ಇದೊಂದು ಬ್ಯಾಗ್ ತೊಗೊಂಡೆ. ಏನು ತೊಗೊಂಡೆ ಅಂತಂದು ಮನೆಗೆ ಹೋಗಿ ಹೇಳ್ತೀನಿ. ಸಮಥಿಂಗ್ ಹಾಕಿ ಒಂದಿಷ್ಟು ಶಾಪಿಂಗ್, ನಾನು ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಈಗ ಊರ ಕಡೆ ಹೋಗೋಣ. ಇಲ್ಲ, ಮಾರ್ಕೆಟ್ ಕಡೆ ಎಲ್ಲ ಬುಕ್ಸ್ ಏನೋ ಬುಕ್ಸ್ ತಗೊಳೋದೈತಿ. ಈಗ ದುರ್ಗದ ಬೈಲ್ ಕಡೆ ಹೊಂಟೇವಿ ನೋಡ್ರಿ. ಹುಬ್ಳಿ ಒಳಗೆ ದುರ್ಗದ ಬೈಲ್ ಕಡೆ ಪ್ರಕಾಶ್ ಬುಕ್ ಸ್ಟಾಲಿಗೆ ಬಂದಿದ್ವಿ ನೋಡ್ರಿ. ಎಲ್ಲ ಬುಕ್ಸು ಸಿಕ್ಕುವ. ಸೆಕೆಂಡ್ PUC commerce ಮಾಡಾಳಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ಸ್ಟ್ ಬುಕ್ಕು ಸಿಕ್ಕುವ. ಒಂದಿಷ್ಟು ಸ್ಟೇಷ್ನರಿ, ಪೆನ್ನು, ಪೆನ್ಸಿಲ್ ಎಲ್ಲ ತೊಗೊಂಡ್ಲಕ್ಕಿ ಇಲ್ಲೇ. ಇವಾಗ ಇಲ್ಲೇ ಸ್ಟ್ರೀಟಿಗೆ ಬಂದೀವಿ ನೋಡ್ರಿ ದುರ್ಗದ ಬೈಲ್ನಾಗ. ಒಂದಿಷ್ಟು ಆಕಿಗೆ ಏನೇನು ಬೇಕು ಒಂದಿಷ್ಟು ಶಾಪಿಂಗ್ ಮಾಡಿದ್ವಿ, ಬುಕ್ಸ್ ಅದ ಇದು ಅನ್ಕೊಂತ. ಈಗ ಇಲ್ಲೇ ಮಂಡಕ್ಕಿ ಚಲೋ ಮಾಡ್ತಾರ, ಚುಮ್ಮರಿ, ಗಿರ್ಮಿಟ ಅಂತ ತಿನ್ನಾಕ ಬಂದೀವಿ. ನಮ್ಮ ಗಿರ್ಮಿಟ್ ಬಂತು ನೋಡ್ರಿ, ಮಸ್ತ್ ಕಾಣಕತ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ <laughs> ಗಿರ್ಮಿಟ್. ಗಿರ್ಮಿಟ್ ತಿನ್ಕೊಂಡು ಬಂದ್ವಿ ನೋಡ್ರಿ. ಇಲ್ಲೇ ಪಾನಿಪುರಿ ತಿನ್ನಾಕತ್ತೀವಿ. ಪಾನಿಪುರಿ ಅಂತೂ ಮಸ್ತ್ ಐತಿ. ಇಲ್ಲೇ ಫಾಲೂದ ತೊಗೊಂಡ್ವಿ, ಫಾಲೂದಾನು ಮಸ್ತ್ ಇತ್ತು. ನೀವು ಈ ಕಡೆ ಬಂದ್ರಿ ಅಂದ್ರೆ ಇಲ್ಲೇ ಟ್ರೈ ಮಾಡಿರಿ, ಮಸ್ತ್ ಕೊಡ್ತಾರೆ ಫಾಲೂದ.
ನಾವೀಗ ಮದ್ರಾ ಕಾಲನಿ ಒಳಗೆ ಗಿರ್ಮಿಟ್ಟ ತಿನ್ನಾಕ ಬಂದೀವಿ ನೋಡ್ರಿ. ಅಂದ್ರೆ ತಿನ್ನಾಕ ಬಂದಿಲ್ಲ, ಅಲ್ಲೆಲ್ಲ ದುರ್ಗದ ಬೆಲೆ ತಿಂದು ಬಂದೀವಿ. ಇವ್ರು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಇಲ್ಲೇ ಪಿಕಪ್ ಮಾಡಕ್ ಬರ್ತಾರೆ ಈಗ. ಅದಕ್ಕೆ ನಾವು ಸಣ್ಣ ಸ್ವಲ್ಪ ಚಹಾ ಕುಡ್ಕೊಂತ RCB match ನೋಡಕತ್ತೀವಿ. ಫುಲ್ ಇಂಟ್ರೆಸ್ಟಿಂಗ್ ಐತಿ. ಟಾಸ್ ಅಂತೂ ಪಂಜಾಬ್ನವ್ರು ಗೆದ್ದಾರ. ಈಗ ಬಾಲಿಂಗ್ ಚೂಸ್ ಮಾಡ್ಯಾರ ಅವ್ರು. ಈಗ ಬ್ಯಾಟಿಂಗ್ ನಮ್ಮ RCB ಅವ್ರು ಆಡಕತ್ತಾರ. ನೋಡೋಣ ಹೆಂಗಾಗತ್ತ ಇವತ್ತ ಮ್ಯಾಚ್ ಅಂತ ನೋಡೋಣ. ಹೆಂಗೈತಿ ಹೆಂಗೈತಿ ಯಾವಾಗ ಜೋಸ್ ರಕ್ಷು?
ಸೂಪರ್.
ಸೂಪರ್ ಐತಿ, ಇಂಟ್ರೆಸ್ಟಿಂಗ್ ಐತಿ. ನೋಡೋಣ, ಚಲೋ ಆಡಿದ್ರೆ ಸಾಕ. ಈ ಸಲ ಕಪ್ ನಮ್ದ ಆಗ್ಲಿ ಆಗ್ಲಿ.
ಕಪ್ ನಮ್ದೇ.
ಊರಿಗೆ ಬಂದ್ವಿ ನೋಡ್ರಿ. ಊರಿಗೆ ಬಂದ ಕೂಡಲೇ ನನ್ನ ಹಸ್ಬೆಂಡ್ ಮಾರ್ಕೆಟ್ನಾಗ RCBದು ಫುಲ್ ಸ್ಕ್ರೀನ್ ಎಲ್ಲ ಹಾಕ್ಯಾರ, ತೋರಿಸ್ಕೊಂಬರ್ತೀನಿ ಬಾ ಅಂತಂದು ಕರ್ಕೊಂಡು ಹೊಂಟಿದ್ರೆ. ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಅಲ್ಲೇ ನಿಮ್ಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ, ನೋಡ್ಕೊಂಬಂದ್ಬಿಡ್ರಿ ಕ್ರೌಡ್ ಹೆಂಗಿತ್ತು ನವಲ್ಗುಂದಾಗ ಅಂತಂದು.
ಬನ್ನಿ, ಸೂಪರ್ ಆಗಿದೆ, ಎಲೆಕ್ಟ್ರಿಫೈಯಿಂಗ್ ಅಟ್ಮಾಸ್ಫಿಯರ್. ಹಂಗೆ ನೀವು ಕೂಡ ಬಂದಿರ ಅಂತಂದ್ರೆ ನಮ್ಮ ಅದೃಷ್ಟ ಇವತ್ತು.
ಓ, ನಮ್ಮ ಅದೃಷ್ಟ ಅಲ್ಲಪ್ಪ, ಈ ಮ್ಯಾಚ್ ನೋಡೋದೇ ಒಂದು ಅದೃಷ್ಟ. ಈ ತರ ಮ್ಯಾಚ್ ಅಂದ್ರೆ.
ಇವಾಗ ಒಂದು ಸೈಡ್ ಮುಗೀತು ನೋಡ್ರಿ. ಎಲ್ಲರೂ ಊಟಕ್ಕಂತಂದು ಹೊಂಟಿದ್ರು. ಊಟದ ವ್ಯವಸ್ಥೆನೇ ಮಾಡಿದ್ರು, ಪಲಾವ್ ಅದೆಲ್ಲ ಮಾಡಿಸಿದ್ರಂತ. ನಮ್ಮ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ಆರ್ಗನೈಸ್ ಮಾಡಿದ್ರು ನೋಡ್ರಿ. ಅಷ್ಟು ನೋಡ್ಕೊಂಬಂದು ಸೀದಾ ಮನೆಗೆ ಬಂದ್ವಿ ನೋಡ್ರಿ. ಮನೆಗೆ ಬಂದು TV ಒಳಗೆ ಹಾಕ್ಕೊಂಡು ನೋಡಕತ್ತಿದ್ವಿ. ನಾನು, ಅನುಷಾ, ಪವನ್, ನನ್ನ ಹಸ್ಬೆಂಡ್ ಅಷ್ಟ್ರು ಕೂತು ನಾಲ್ಕು ಮಂದಿ ನೋಡಕತ್ತಿದ್ವಿ. ಆಮೇಲೆ ಇನ್ನೇನು ಗೆಲ್ತಾರಪ್ಪ ಅನ್ನುವಷ್ಟಿಗೆ ನನ್ನ ಹಸ್ಬೆಂಡ್ ಮತ್ತು ಪವನ್ ಇಬ್ಬರು ಮತ್ತೆ ಮಾರ್ಕೆಟ್ ಕಡೆ ಹೋದ್ರೆ.
ಈಗ ಅವ್ನ ಕೈಯಾಗೆ ಬರ್ಬೇಕಲ್ ಕಪ್. ಅದನ್ನ ನೋಡ್ಬೇಕಂತ ಭಾಳ ವೇಟ್ ಆಗ.
ಮಮ್ಮಿ ಹೋಗಿಲ್ಲ ನೋಡ್ರಿ. ಕೊಹ್ಲಿ ಅಳಾಕತ್ತಾನ ಪಾಪ. ಕರೆ ಆನಂದ ಆನಂದ ಬಾಷ್ಪನ ಅದು. 18 ವರ್ಷ. ಬೇಕಾದಂಗೆ ಹೊಡಿಲಿ ಅವ್ರ.
ಅಳಾತನ ಫುಲ್. ಮತ್ತ್ 18 ವರ್ಷ.
ಅಯ್ಯೋ, ಕೊಹ್ಲಿ ಅಳಾಕತ್ತಾನ ಪಾಪ.
ಯಪ್ಪ.
ಅಯ್ಯೋ.
ಮಾಡಾಕಿರಲ್ಲಪ್ಪ ಎಲ್ಲಾರು. ಈ ಸಲ ಕಪ್ ನಮ್ದೇ.
ಗೆಳೆಯ.
ಏ ಬಿಡಿ ಬಂದು.
ಇದು ಬೇಕಾಗಿತ್ತು ನಮಗ.
ಅವ್ರಂದ್ರು ನೋಡಂತ.
ನಮ್ಮ ನವಲ್ಗುಂದಾಗ ಈ ಥರ ಸೆಲೆಬ್ರೇಷನ್ ನಡೆದಿತ್ತು ನೋಡ್ರಿ. ಫುಲ್ DJ crowd ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ. ಮಸ್ತ್ ಎಂಜಾಯ್ ಮಾಡಿದ್ರು ಅವತ್ತಂತೂ. ಎಲ್ಲರಿಗೂ ಖುಷಿಯಾಗಿತ್ತು, ಯಾಕಂದ್ರೆ 18 ವರ್ಷದ ಮ್ಯಾಗ ಕಪ್ ಗೆದ್ದಿದ್ದ ಇನ್ನೂ ಭಾಳ ಖುಷಿ ಆಗ್ಬಿಟ್ಟಿತ್ತದ. ನಮ್ಮ ಹಸ್ಬೆಂಡ್ ಹೊರಗೆ ಹೋಗಿದ್ರಿ. ಈಗ ಟೈಮ್ 12 ಗಂಟೆಗೆ ಐತಿ. ಹೆಂಗಾಗ್ಯಾರ ನೋಡು. ಗೆದ್ರ?
ಹಾ.
ಏ ಫೈನಲಿ ಈ ಸಲ ಕಪ್ ನಮ್ದು ನಮ್ದು.
ಯಾ. ನಮ್ದೇ ಅಮ್ಮ ನೀನೇ
ಹೆಂಗಾಗ್ಯಾವ ಮಾರ್ರೆ?
ಸ್ವಲ್ಪ ಬರ್ತದೆ.
ನವಲ್ಗುಂದಾಗಂತೂ ಹೋಲಿ ಮತ್ತು ದೀಪಾವಳಿ ಎಲ್ಲ ಒಮ್ಮೆ ಸೆಲೆಬ್ರೇಷನ್ ಮಾಡೋದಂಗೆ ಆತು ನೋಡ್ರಿ. ಹಬ್ಬದ ವಾತಾವರಣ ಇತ್ತವತ್ತ. ನವಲ್ಗುಂದಾಗ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಅದೇ ಥರನೇ ಇತ್ತು. ಇವರು ಹೋಲಿ ಆಡಿ ಬಂದಿದ್ರು ನೋಡ್ರಿ, ಮಸ್ತ್. ಹೆಂಗ ಅನ್ಸತೈತಿ ಕಪ್ಪ ಗೆದ್ದ ಖುಷಿ?
ಹಾ, ಖುಷಿ.
Finally ಏ we are celebrating.
ನಿನಗೊತ್ತದ, ನಿನಗೊತ್ತದ. Change ಮಾಡ್ಬರ್ತೇನೆ ತಡಿ.
Finally 12, 12:30 ತನೂ ಕಪ್ ಕೈಯಾಗ ತೊಗೊಳ್ಳೋ ತನೂ ನಾವು TV ಬಂದ್ ಮಾಡಿದ್ದಿಲ್ಲ. ಆ ಕಪ್ ತೊಗೊಂಡು ಸೆಲೆಬ್ರೇಷನ್ ಎಲ್ಲ ನೋಡ್ಕೊಂಡು ಮಲ್ಕೊಂಡ್ವಿ ನೋಡ್ರಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.